Diganth ಅವರು ಸಿನಿಮಾಗಳ ಆಯ್ಕೆ ವಿಷಯದಲ್ಲಿ ತುಂಬ ವಿಭಿನ್ನವಾದ ಪಾತ್ರಗಳಿಗೆ ಹೆಚ್ಚಾಗಿ ಸ್ಕೋಪ್. ಒಬ್ಬ ನಟ ಅಂದಾಗ ಒಬ್ಬ ಒಂದೇ ಥರ ಪಾತ್ರಗಳಿಗೆ ಸ್ಟಿಕ್ ಆನ್ ಆಗಬಾರ್ದು ಅನ್ನೋದು. ನಿಮ್ಮನ್ನು ನೋಡಿದಾಗ ಒಂದು ಹ್ಯಾಂಡ್ಸಮ್ ಹೀರೋಗೂ ಆಗುತ್ತೆ, ಲವರ್ ಬಾಯ್ ಕ್ಯಾರೆಕ್ಟರ್ಗೂ ಸೂಟ್ ಆಗ್ತೀರಾ. ಈಗ ಇತ್ತೀಚೆಗೆ ಕಾಮಿಡಿ ಸಿನಿಮಾಗಳನ್ನ ಟ್ರೈ ಮಾಡೋದಕ್ಕೆ ಈಗ ರೀಸೆಂಟಾಗಿ ಬಂದಂಥ ಸಿನಿಮಾಗಳು ಹೇಗೆ ಸರ್?
ಅಲ್ಲ, ನನ್ನ ನನಗೆ ನಾನು ಅರ್ಥ ಮಾಡ್ಕೊಂಡಿರೋದು ಅಂದರೆ ಜನ ನನ್ನನ್ನು ಯಾವ್ದು ಯಾವ ಥರ ಪಾತ್ರಗಳಲ್ಲಿ ಇಷ್ಟಪಡ್ತಾರೆ ಅಂತ ನಾನು ನೋಡಿದಾಗ ನನ್ನ ಕಾಮಿಡಿಲಿ ಇಷ್ಟಪಡ್ತಾರೆ, ರೊಮ್ಯಾಂಟಿಕ್ ಕಾಮಿಡೀಸಲ್ಲಿ ಇಷ್ಟಪಡ್ತಾರೆ. ಇದೆಲ್ಲ ಗೊತ್ತಾದ್ಮೇಲೆ ಇದು ನನಗೆ ಇದು ಒಂಥರ ರೋಗಿ ಬಯಸಿದ್ದು ಹಾಲು, ಡಾಕ್ಟರ್ ಹೇಳಿದ್ದು ಹಾಲು ಹಂಗಾಗಿತ್ತು. ನಂದು ಈಗ ಲಾಸ್ಟು ಗಾಳಿಪಟ ಟೂ ಬಂತು, ಅದು ಒಂದು ಸ್ವಲ್ಪ ಚೆನ್ನಾಗಿ ಓಡ್ತು, ಅದರಲ್ಲಿ ನನ್ನ ಕಾಮಿಡಿನ ಇಷ್ಟಪಟ್ಟಿದ್ರು. ಬ್ಯಾಚುಲರ್ ಪಾರ್ಟಿನೂ ಕೂಡ ಆ ಸಿನಿಮಾ ಇವಾಗೆಲ್ಲ ಚೆನ್ನಾಗಿದೆ ಅಂತ ಇದ್ರು, ಬಟ್ ಅನ್ಫಾರ್ಚುನೇಟ್ಲಿ ಅಷ್ಟು ಚೆನ್ನಾಗಿ ಓಡಲಿಲ್ಲ. ಬಟ್ ಇದು ಪೌಡರ್ ಕೂಡ ಅಷ್ಟೇ, ಒಂದು ಕಾಮಿಡಿ ನಾನಾಗೇ ಅಂದರೆ ಕೇಳಿ ಕಾರ್ತಿಕ್ ಅವರಿಗೆ ಕಾಂಟ್ಯಾಕ್ಟ್ ಮಾಡಿದ್ದಲ್ಲ, ಅವರೇ ದಿಗಂತ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಬಂದಿರೋದು.
ಓಕೆ
ಸೊ ಹಾಗಾಗಿ ಏನೋ ನನಗೂ ಅದೇ ಥರದ ರೋಲ್ ಬರ್ತಾ ಇದೆ, ನಾನು ಏನು ಬಯಸಿದ್ನೋ ಅದೇ ಥರ ರೋಲ್ ರೋಲ್ ಬರ್ತಾ ಇದೆ.
ಓಕೆ, ಈ ಸಿನಿಮಾದಲ್ಲಿ ನಿಮ್ಮ ಮತ್ತೆ ಧನ್ಯಾ ಆ, ಅವರ ಕೆಮಿಸ್ಟ್ರಿ ಕೂಡ ಚೆನ್ನಾಗಿ ವರ್ಕೌಟ್ ಆಗಿದೆ. ನೋಡೋದಕ್ಕೆ ಒಂದು ಕ್ಯೂಟ್ ಕಪಲ್ ಥರ ಕಾಣ್ತೀರಾ. ಸೊ ಹೇಗಿತ್ತು ಸರ್ ಎಕ್ಸ್ಪೀರಿಯನ್ಸ್
ಧನ್ಯ ನಾನು ಇವಾಗ ಇದು ಸೆಕೆಂಡ್ ಮೂವಿ ಜಡ್ಜ್ಮೆಂಟ್ ಅಂತ ರವಿಚಂದ್ರನ್ ಸರ್ ಜೊತೆ ಒಂದು ಮಾಡಿದ್ವಿ, ಅದರಲ್ಲೂ ಕೂಡ ಒಳ್ಳೆ ಪಾತ್ರ ಇತ್ತು.
ಮೂವಿ?
ಬಟ್ ಆದರೆ ಇದರಲ್ಲಿ ಕಾಮಿಡಿ, ಆಮೇಲೆ ಇದರಲ್ಲಿ ಪಾತ್ರಗಳು ನಮ್ಮ ಜನಾರ್ದನ್ ಚಿಕ್ಕಣ್ಣ ಅವ್ರಿಗೆ thanks ಹೇಳಬೇಕು. ಯಾಕೆಂದರೆ ಒಂದು ಒಂದು ಡೈರೆಕ್ಟರ್ ಕೈಲಿರುತ್ತೆ, ಅಂದರೆ ಯಾವುದೇ ಆರ್ಟಿಸ್ಟ್ ಆಗಿರಲಿ ಅವ್ರ ಕೈಯಿಂದ ಕೆಲಸ ತೆಗೆದು ತೆಗ್ಸೋದು ಡೈರೆಕ್ಟರ್ ಕೈಲಿರುತ್ತೆ. ಸೊ ಅದೇ ಥರ ನನ್ನ ಧನ್ಯ ಅವ್ರ ಕೈಲಿ ಒಳ್ಳೆ ಅಂದರೆ ಒಂದು ಆ ಒಂದು ಕೆಮಿಸ್ಟ್ರಿನ ತೆಗ್ಸಿರೋದು ಜನಾರ್ದನ್ ಚಿಕ್ಕಣ್ಣ ಅವರು. ಯಾಕೆ ನನಗೆ ಹೇಳಿದರು ಜನಾರ್ದನು, ಧನ್ಯ ನೋಡ್ತಾ ಇದ್ದಂಗೆ ಒಂದು ಈ ಚಿಕ್ಕ ಮಕ್ಕಳು ಐಸ್ ಕ್ಯಾಂಡಿ ಶಾಪ್ಗೆ ಹೋದ್ರೆ ಹೆಂಗೆ ಆಡ್ತಾರಲ್ಲ ಹಂಗಿರಬೇಕು ನೀನು, ಆ ಥರ ಇರಬೇಕು, ಆ ಥರ ಮಾಡಬೇಕು, ಆ ಥರ ಮಾಡಿ, ಈ ಥರ ಎಲ್ಲ ನನಗೆ ಆ ಇನ್ಪುಟ್ಸ್ ಒಂದಷ್ಟು ಕೊಟ್ಟಾಗ ನಾವು ಒಂಥರ ಬೆಟರಾಗಿ ಪರ್ಫಾರ್ಮ್ ಮಾಡ್ಬೋದು. ಸೊ ಆ ಥರ ಕೆಲಸ ತೆಗ್ಸಿರೋದು ಜನಾರ್ದನ್ ಚಿಕ್ಕಣ್ಣ. ಆಮೇಲೆ ಧನ್ಯ ಕೂಡ ಅಷ್ಟೇ, ಅಂದರೆ ಅವ್ರ ಮನೇಲಿ ಎಲ್ಲರೂ ಸ್ಟಾರ್ಸೇ ನಿಮಗೆ ಗೊತ್ತು, ಆದರೂ ಒಂದು ಕಾಮಿಡಿನ ಟ್ರೈ ಮಾಡೋದು ಸ್ವಲ್ಪ ಕಷ್ಟನೇ.
ಹ್ಞೂ
So she used to put put in lot of effort. ಆಮೇಲೆ ಹೇಳಿದ್ದನ್ನು ಚೆನ್ನಾಗಿ ಗ್ರಾಸ್ಪ್ ಮಾಡಿ ಮತ್ತೆ ಅದು ಎಕ್ಸಿಕ್ಯೂಟ್ ಮಾಡ್ತಾಯಿದ್ರು. So I think she has long way to go and she'll do many more movies.
ಹ್ಞೂ.